ಶ್ರೀಮತೆ ರಾಮಾನುಜಾಯ ನಮಃ. ನಾವು ಇವತ್ತು ಭಾರತ ಖಂಡದಲ್ಲಿ, ಭರತ ವರ್ಷದಲ್ಲಿ ಒಂದು ಅತ್ಯದ್ಭುತವಾದಂತಹ ಒಂದು ಪ್ರಸಂಗವನ್ನು ನೋಡ್ತಾ ಇದ್ದೀವಿ. ನಮ್ಮ ಪೂರ್ವಜರು ಏನನ್ನು ಯೋಚಿಸಿರಲಿಲ್ವೋ, ನಮ್ಮ ಜೀವಮಾನದ ಸಮಯದಲ್ಲಿ ಯಾವುದು ಸತ್ಯವಾಗ್ತಾ ಇದೆಯೋ ಅಂತಹ ಒಂದು ಘಟನೆಗೆ ನಾವೆಲ್ಲ ಸಾಕ್ಷಿಯಾಗ್ತಾ ಇದ್ದೀವಿ. ಇದೊಂದು ಅಭೂತಪೂರ್ವವಾದಂತಹ ಒಂದು ಘಟನೆ. ಬಹುಶಃ ಭಾರತದ ಸಹಸ್ರಾರು ಲಕ್ಷ ಜನಗಳು ಇಂತಹದ್ದೊಂದು ಘಟನೆ ನಡೀತದೆ ಅನ್ನೋದೇ ಯೋಚನೆ ಮಾಡಿರಲಿಲ್ಲ. ಅಂತಹ ಒಂದು ಘಟನೆ ಈಗ ಜನವರಿ ಇಪ್ಪತ್ತೆರಡನೇ ತಾರೀಕು ಘಟಿಸ್ತಾ ಇದೆ. ಅದು Ayodhya ಜನ್ಮಭೂಮಿಯಲ್ಲಿ ಶ್ರೀರಾಮಚಂದ್ರ ಮಹಾಪ್ರಭುವಿನ ದೇವಾಲಯದ ನಿರ್ಮಾಣ ಮತ್ತು ಪ್ರಾಣಪ್ರತಿಷ್ಠಾ ಮಹೋತ್ಸವ ನಡೀತಾ ಇದೆ. ಈ ಪ್ರಾಣಪ್ರತಿಷ್ಠಾ ಮಹೋತ್ಸವ ನಡೀತಾ ಇರಬೇಕಾದ್ರೆ ಬಹಳಷ್ಟು ಜನ ಅವರು ತಮ್ಮ ತಮ್ಮ ಕೈಲಾದ ಸೇವೆಗಳನ್ನು ಮಾಡಿದ್ದಾರೆ, ತಮ್ಮ ತಮ್ಮ ಕೈಲಾದ ಹೋರಾಟಗಳನ್ನು ಮಾಡಿದ್ದಾರೆ. ಅಂತಹ ಹೋರಾಟದಲ್ಲಿ ನಮಗೆ ಅಗ್ರಗಣ್ಯವಾಗಿ ಕಾಣುವಂತಹ ಒಂದು ಹೋರಾಟ ಅಂತ ಕೇಳಿದ್ರೆ ಅದು ಶ್ರೀ ರಾಮಲಲ್ಲಾ ವಿರಾಜಮಾನ್ ಅಥವಾ ರಾಮಲಲ್ಲಾ ದೇವಾಲಯದ ಮಹಂತರಾದಂತಹ ಶ್ರೀ ರಾಮಾನಂದಿ ಸಂಪ್ರದಾಯದ ಜಗದ್ಗುರುಗಳಾದಂತಹ ಶ್ರೀ Rambhadracharya ಅವರ ಒಂದು ಹೋರಾಟ. ಅದನ್ನು ಹೋರಾಟ ಅಂತ ಬೇಕಾದರೂ ಕರಿಬೋದು ಅಥವಾ ಅದನ್ನು ಭಕ್ತಿಯ ಸಮರ್ಪಣೆ ಅಂತ ಬೇಕಾದರೂ ಕರಿಬಹುದು. ಶ್ರೀ Rambhadracharya ಅವರು ಚಿತ್ರಕೂಟದಲ್ಲಿರುವಂತಹ ರಮಾನಂದಿ ಸಂಪ್ರದಾಯಕ್ಕೆ ಸೇರಿದಂತಹ ತುಳಸಿ ಪೀಠದ ಜಗದ್ಗುರುಗಳು. ಅಲ್ಲಿ ನಾಲ್ಕು ಬೈರಾಗಿ ಪೀಠದ ನಾಲ್ಕು ಸೆಕ್ಟ್ಗಳಿವೆ. ಅಂದರೆ ಆ ನಾಲ್ಕು ಭಾಗಗಳಾಗಿ ಅದನ್ನು ವಿಭಜಿಸಿದ್ದಾರೆ. ಆ ನಾಲ್ಕು ಭಾಗಗಳಲ್ಲಿ ಆ ನಾಲ್ಕಕ್ಕೂ ಸೇರಿದಂತೆ ಜಗದ್ಗುರುಗಳಿದ್ದಾರೆ. ಅದನ್ನು ಶ್ರೀ ರಾಮಾನಂದಿ ಅಂತ ಒಬ್ಬರು ದೊಡ್ಡ ಆಚಾರ್ಯರು ಜಗದ್ಗುರುಗಳು ಇದ್ದರು. ಆ ರಾಮಾನಂದಿ ಪಂಥದಲ್ಲಿ ಬಂದಿರುವಂತಹ ಒಬ್ಬ ಮಹಾಸಂತ ಈ ಶ್ರೀ Rambhadracharya ಅವರು. ಶ್ರೀ Rambhadracharya ಅವರನ್ನು ನೀವು ಬಹುಶಃ ಎಲ್ಲ ಟಿ ವಿ ಮಾಧ್ಯಮಗಳಲ್ಲಿ ನೋಡಿರಬಹುದು. ಯಾಕೆಂದರೆ ಅವರಿಗೆ ಅಷ್ಟೇ ವಯಸ್ಸಾಗಿದೆ, ಈಗ ಸುಮಾರು ಎಪ್ಪತ್ತ್ಮೂರು ವರ್ಷ ವಯಸ್ಸಲ್ಲಿದ್ದಾರೆ ಅವರು. ಮತ್ತು ಅವರು ಕಣ್ಣಿಲ್ಲದೆ ಇರೋರು, ಅದನ್ನು ಹೇಳಬಾರ್ದು ನಾವು, ಯಾಕೆಂದರೆ ಅದು ವಿಶೇಷ ಚೇತನರು ಅನ್ನುವಂತಹ ಪದಗಳನ್ನು ಬಳಸ್ತೀವಿ ನಾವು. ಅವರು ಹುಟ್ಟಿದ ಎರಡು ತಿಂಗಳಿಗೆಲ್ಲ ಅವರಿಗೆ ಕಣ್ಣು ಅಂಧತ್ವ ಬಂತು, ಕಣ್ಣು ಕಾಣಿಸದೆ ಹೋಯಿತು, ಬ್ಲೈಂಡ್ನೆಸ್ ಬಂತು. ಸೊ ಹೀಗಾಗಿ ಅವರು ಅವರಿಗೆ ಕಣ್ಣು ಕಾಣೋದಿಲ್ಲ. ಆದರೆ ಅವರು ಏನು ಹೇಳ್ತಾರೆ ಅಂದರೆ, Rambhadracharyaರು ಜಗದ್ಗುರುಗಳು, ನನಗೆ ಕಣ್ಣಿಲ್ಲ ಅನ್ನೋದು ಸರಿಯಲ್ಲ, ಯಾಕೆಂದರೆ ನಾನು ದಿನವೂ ರಾಮನನ್ನು ದರ್ಶನ ಮಾಡ್ತೀನಿ ಅಂತ ಅವರು ಹೇಳ್ತಾರೆ. ಅವರ ವಿಶೇಷತೆಗಳೇನು ಅಂತ ಕೇಳಿದ್ರೆ, ಚಿಕ್ಕ ವಯಸ್ಸಿನಲ್ಲಿಯೇ ಅವರು ಕಣ್ಣನ್ನು ಕಳೆದುಕೊಂಡರೂ ಸಹ ಇವತ್ತಿಗೆ ಇಪ್ಪತ್ತೆರಡು ಭಾಷೆಗಳನ್ನು ಸುಲಲಿತವಾಗಿ ನಿರರ್ಗಳವಾಗಿ ಮಾತನಾಡಬಲ್ಲರು. ರಾಮಚರಿತ ಮಾನಸ, ರಾಮಾಯಣ, ಭಾಗವತ ಪುರಾಣಗಳ ಬಗ್ಗೆ ಅಧಿಕೃತವಾಗಿ ಗಂಟೆಗಟ್ಟಲೆ ಪ್ರವಚನಗಳನ್ನು ನಡೆಸ್ತಾರೆ ಮತ್ತು ಭರತಖಂಡದ ಎಲ್ಲ ಶಾಸ್ತ್ರಗಳ, ಪುರಾಣಗಳ, ಧರ್ಮಶಾಸ್ತ್ರಗಳ ವಿಷಯವನ್ನು ಇಂತಹ ಅಧ್ಯಾಯದಲ್ಲಿ ಇಂತಹ ಶ್ಲೋಕ ಇದೆ, ಇಷ್ಟೇ ಜಾಗದಲ್ಲಿದೆ ಅನ್ನೋದನ್ನು ಅವ್ರು ಹೇಳ್ತಾರೆ. ಅವರ ಪ್ರವಚನ ನೀವು ನೋಡಿದ್ರೆ ಅರ್ಥ ಆಗುತ್ತೆ. ಉದಾಹರಣೆಗೆ ಭಾಗವತ ಪುರಾಣದ ಬಗ್ಗೆ ಅವರು ಪ್ರವಚನ ಮಾಡುವಾಗ ಭಾಗವತ ಪುರಾಣದ ಇಂತಹ ಒಂದು ಸ್ಕಂದದಲ್ಲಿ ಇಷ್ಟನೇ ಅಧ್ಯಾಯದಲ್ಲಿ ಇಷ್ಟನೇ ಶ್ಲೋಕ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇದು ಅವರ ಮೆಮೊರಿ, ಅವರ ಸ್ಮರಣಶಕ್ತಿಗೆ ವಿಶೇಷವಾದದ್ದು. ನಾನು ಮೊದಲೇ ಹೇಳಿದೆ, ಅವರಿಗೆ ಚಿಕ್ಕ ವಯಸ್ಸಿನಿಂದ, ಅಂದರೆ ಎರಡನೇ ವಯಸ್ಸು ಎರಡನೇ ತಿಂಗಳಿಂದಾನೇ ಅವರಿಗೆ ಕಣ್ಣು ಕಾಣಿಸೋದಿಲ್ಲ. ಆದರೆ ಇಡೀ ಭಾರತದ ಎಲ್ಲ ಧರ್ಮಶಾಸ್ತ್ರ ಚರಿತ್ರೆನೂ ಅವ್ರಿಗೆ ಗೊತ್ತು. ಅಂತಹ ಬಾಲ್ಯ ಅಂಧತ್ವವನ್ನು ಒಳಗೊಂಡಂತಹ Rambhadracharyaರು ಈ Ayodhya ಯ Ram Mandir ದ ವಿವಾದದಲ್ಲಿ ಕೋರ್ಟ್ಗೆ ತನ್ನದೇ ಆದಂತಹ ಸಾಕ್ಷಿಗಳನ್ನು ನೀಡಿದರು. ಅದು ಇನ್ನಾರೂ ನೀಡದಂತಹ ಸಾಕ್ಷಿಗಳಾಗಿತ್ತು. ಮತ್ತು ಈ ಸಾಕ್ಷಿಯನ್ನು ಹೈಕೋರ್ಟ್, ಅಲಹಾಬಾದ್ ಹೈಕೋರ್ಟ್ ಪರಿಗಣಿಸಬೇಕಾಯಿತು. ಯಾಕೆಂದರೆ ಅಷ್ಟು ಅಭೂತಪೂರ್ವವಾದ ಸಾಕ್ಷಿಗಳಾಗಿದ್ವು. ಸೊ ಶ್ರೀ Rambhadracharyaರು ಈ Ram Mandir ಕ್ಕಾಗಿ ಮೊದಲಿನಿಂದಲೂ ಅವರು ಆಸಕ್ತಿಯನ್ನು ಹೊಂದಿದ್ದರು. ಕಾರಣ ಏನು ಅಂತ ಹೇಳಿದ್ರೆ, ಈ ರಾಮಲಲ್ಲ ಅಂತ ಏನಿದೆ ದೇವಸ್ಥಾನ ಅಥವಾ ರಾಮಲಲ್ಲ, ಈ ವಿವಾದಿತ ಬಾಬ್ರಿ ಮಸೀದಿಯ ಒಳಗಡೆ ಏನು ಪೂಜೆ ಆಗ್ತಾ ಇತ್ತು, ಆ ರಾಮಲಲ್ಲ ಪರಂಪರೆಯನ್ನು, ಅದನ್ನು ಪೂಜೆಗಳನ್ನು ಮಾಡ್ತಾ ಇದ್ದಿದ್ದೇ ಈ ಈ ಮಹಂತರ ಮಠ, ಅಂದರೆ ರಾಮಾನಂದಿ ಸಂಪ್ರದಾಯದ ಈ ಯತಿವರೇಣ್ಯರು. ಸೊ ಹೀಗಾಗಿ ಅದೇ ಪರಂಪರೆಯಲ್ಲೇ ಶ್ರೀ Rambhadracharyaರು ಬಂದರು. ಅವರು ಅಲಹಾಬಾದ್ ಕೋರ್ಟ್ನಲ್ಲಿ ಎರಡು ಸಾವಿರದ ಮೂರನೇ ಇಸ್ವಿನಲ್ಲಿ ಸಲ್ಲಿಸಿದ ಎಲ್ಲ ಸಾಕ್ಷಿಗಳನ್ನು, ಅಂದರೆ ಅವರು ಸುಮಾರು ಮುನ್ನೂರ ಮೂವತ್ತೇಳು ಸಾಕ್ಷಿಗಳನ್ನು ಒಪ್ಕೊಂತು ಕೋರ್ಟು, ಇವರು ಹೇಳ್ತಾ ಇರೋ ಸರಿ ಇದೆ ಅಂತ. ಆರ್ಗ್ಯುಮೆಂಟ್ ನಡೆಯುವಾಗ ಬಹಳಷ್ಟು ಪ್ರಶ್ನೆಗಳು ಬಂದವು. ಇವತ್ತು ಏನಾದರೂ Ram Mandir, ಒಂದು Ram Mandir ದ ಪರವಾಗಿ ಅಲ್ಲಿ ಮೂರು ಪಾರ್ಟಿಗಳಿತ್ತು, ತಮಗೆ ಗೊತ್ತಿರಬಹುದು ಕೋರ್ಟಲ್ಲಿ. ಒಂದು ವಕ್ಫ್ ಬೋರ್ಡು, ಅಂದರೆ ಬಾಬ್ರಿ ಮಸೀದಿಗೆ ಸೇರಿದಂತಹ ಒಬ್ಬ ವ್ಯಕ್ತಿ, ಮತ್ತು ರಾಮಲಲ್ಲಾ ಪರವಾಗಿ ಇದ್ದಂತಹ ವ್ಯಕ್ತಿ, ಮತ್ತು ಹಿಂದೂ ಭೂಮಿಗಾಗಿ ಆ ನ್ಯಾಸ್ ಅಂತ ಒಂದಿತ್ತು, ರಾಮ ಜನ್ಮಭೂಮಿ ನ್ಯಾಸ್, ಅವರಿಗೆ ಸೇರಿದಂತಹ ಪಾರ್ಟಿಗಳು, ಹೀಗೆ ಬೇರೆ ಬೇರೆ ಪಾರ್ಟಿಗಳದರಲ್ಲಿದ್ದರು.
ಈಗ ಈ ರಾಮಲಲ್ಲಾ ಪರವಾಗಿ ವಾದಿಸಿದ್ದು, ಅವರಿಗೆ ಸಾಕ್ಷಿಗಳನ್ನು ನೀಡಿದ್ದು ಮತ್ತು ರಾಮಲಲ್ಲಾ ಪರವಾಗಿ Ram Mandir ದ ನಿರ್ಮಾಣಕ್ಕೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಪಡೆಯುವಲ್ಲಿ ಮುಖ್ಯವಾಗಿ ಕಾರ್ಯನಿರ್ವಹಿಸಿದ್ದೇ ಶ್ರೀರಾಮಭದ್ರಾಚಾರ್ಯರು. ಅವರನ್ನು ಜಗದ್ಗುರು ರಾಮಭದ್ರಾಚಾರ್ಯಜಿ ಮಹಾರಾಜ ಅಂತ ಕೂಡ ಕರೀತಾರೆ. ಯಾಕೆಂದರೆ ಅವರಿಗೆ ಸಾವಿರಾರು ಲಕ್ಷಾಂತರ ಜನ ಭಕ್ತರು ಮಧ್ಯಪ್ರದೇಶ, Uttar Pradesh, ಗುಜರಾತ್, ಕೆರೆಬಿಯನ್, ಫಿಜಿ ಮತ್ತು ಹೀಗೆ ಈ ಈ ರಮಾನಂದಿ ಸಂಪ್ರದಾಯದವರು ಎಲ್ಲೆಲ್ಲಿದ್ದಾರೋ ಪ್ರಪಂಚದಲ್ಲಿ ಅವರೆಲ್ಲರೂ ಅವರ ಫಾಲೋಯರ್ಸ್ಗಳಾಗಿದ್ದಾರೆ. ಹಾಗಿದ್ದರೆ ನಡೆದಿದ್ದಾದರೂ ಏನು, ಕೋರ್ಟಲ್ಲಿ ಏನು ನಡೀತು, ಜಗದ್ಗುರು Rambhadracharyaರು ಹೇಗೆ ಅದನ್ನು ವಾದಗಳನ್ನು ಮಾಡಿದ್ರು ಅಂತ ತಾವೆಲ್ಲರೂ ತಿಳ್ಕೋಬೇಕು. ಅದು ಮುಖ್ಯವಾದದ್ದು. ಯಾಕೆಂದರೆ ಈ ರಾಮಲಲ್ಲಾ ವಿರಾಜಮಾನ್ ಅನ್ನುವಂತಹದ್ದನ್ನು ಪರಿಗಣಿಸಬೇಕು. ಯಾಕೆಂದರೆ ಇದೆಲ್ಲವೂ ನಡೀತಾ ಇರೋದು ರಾಮಲಲ್ಲನಿಗಾಗಿ. ರಾಮಲಲ್ಲ ಅಂದ್ರೇನು? ಹಿಂದಿನಲ್ಲಿ ಲಲ್ಲ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಮಗು ಅಂತ. ರಾಮಲಲ್ಲ ಅಂತಂದರೆ ಅಲ್ಲಿದ್ದಂತಹ ಆ ದೇವರು ರಾಮ ಲಲ್ಲ, ರಾಮನ ಮಗುವಿನ ಪ್ರತಿರೂಪದ ವಿಗ್ರಹ. ಯಾಕೆ ರಾಮಲಲ್ಲ ಅಂತ ಕರೀತಾರೆ ಅಂತ ಕೇಳಿದ್ರೆ ಅಲ್ಲೂ ಆಸಕ್ತಿದಾಯಕವಾಗಿದೆ. ರಾಮಾನಂದಿ ಸಂಪ್ರದಾಯದ ಪ್ರಕಾರ ಪರಮೋಚ್ಚ ದೇವರೇ ಶ್ರೀರಾಮ, ಅವರಿಗೆ ಪ್ರಧಾನವಾದ ದೇವರೇ ಶ್ರೀರಾಮ. ಆ ಶ್ರೀರಾಮನ ಪೂಜೆಯನ್ನು ಈ ರಾಮಾನಂದಿ ಸಂಪ್ರದಾಯದ ಎಲ್ಲ ಜನರು ಪೂಜೆ ಮಾಡೋದು ಮಗು ಅಂತಾನೆ. ಪ್ರತಿದಿನ ಮಗುವಿಗೆ ಮಾಡುವ ಎಲ್ಲ ಪೂಜೆಗಳನ್ನು ಅಲ್ಲಿ ಮಾಡ್ತಾರೆ. ಹಾಗಾಗಿನೇ ಅದಕ್ಕೆ ರಾಮಲಲ್ಲ ಅಂತ ಅದೇ ರೀತಿಯ ಪೂಜೆಗಳನ್ನು ಮಾಡ್ತಾಯಿದ್ರು. ಈಗ ಕೋರ್ಟಲ್ಲಿ ಏನಾಯಿತು, ರಾಮಲಲ್ಲ ಪಾರ್ಟಿ ಆದರು, ಅಂದರೆ ರಾಮಲಲ್ಲ ದೇವರೇ ಪಾರ್ಟಿ ಆದರು, ದೇವರು ಕೂಡ ಒಂದು ಅದರಲ್ಲಿ ಒಂದು ವಿವಾದಿತ ವ್ಯಕ್ತಿ. ಆಗ ಕೋರ್ಟ್ ಕೇಳ್ತು, ರಾಮಲಲ್ಲ ಪರವಾಗಿ ಯಾರು ಬರ್ತಾರೆ ಅಂತ. ಆವಾಗ ಮಹಂತ Rambhadracharyaರು ಹೇಳಿದರು, ಜಗದ್ಗುರುಗಳು, ಈ ರಾಮಲಲ್ಲ ಅತ್ಯಂತ ಚಿಕ್ಕವನು, ಚಿಕ್ಕ ಹುಡುಗ ರಾಮ, ಅವನ ಪರವಾಗಿ ನಾನು ವಾದ ಮಾಡ್ತೀನಿ ಅಂತ ಹೇಳಿದರು. ಕೋರ್ಟ್ ಇದನ್ನು ಒಪ್ಕೊಳ್ತು. ಅಂದರೆ ರಾಮಲಲ್ಲ ಜಾಗದ ವಿಚಾರವಾಗಿ Rambhadracharyaರು ವಾದಗಳನ್ನು ಮಂಡಿಸಿದರು ಮತ್ತು ಮೂವತ್ತಾರು ಪುಟಗಳ ಒಂದು ಸಾಕ್ಷಿಗಳನ್ನು ನೀಡಿದ್ರು ಅವರು. ಅಲ್ಲಿ ಪ್ರಶ್ನೆಗಳೇನು ಬಂತು ಅಂತ ಕೇಳಿದ್ರೆ, ಮೊದಲನೆಯ ಪ್ರಶ್ನೆ ಏನು ಅಂತ ಕೇಳಿದ್ರೆ, ಇಲ್ಲಿ ಮಸೀದಿ ಇದೆ, ಇವಾಗ ಬಾಬ್ರಿ ಮಸೀದಿ ಇತ್ತು. ಈ ಬಾಬ್ರಿ ಮಸೀದಿ ಇದ್ದಿದ್ದು ನಿಜವಾಗಿದ್ದರೂ ಕೂಡ ಬಾಬ್ರಿ ಮಸೀದಿ ಕಟ್ಟುವ ಮೊದಲೇ ಇಲ್ಲಿ Ram Mandir ಇತ್ತೇ? ಮೊದಲನೇ ಪ್ರಶ್ನೆ. ಎರಡನೇದು, Ram Mandir ವೇ ಇತ್ತು ಅನ್ನೋದಕ್ಕೆ ಏನು ಗ್ಯಾರಂಟಿ? ಎರಡನೇದು. ಮೂರನೇದು, ಈ Ram Mandir ಇತ್ತು ಅಂದರೆ ಅದನ್ನು ಒಡೆದಾಕಿ ನೀವು ಮೀರ್ ಬಾಕಿ ಅನ್ನೋನು ಮುಘಲ್ ದೊರೆ ಬಾಬರ್ನ ಆಡಳಿತ ಆಡಳಿತಾಧಿಕಾರಿಯಾಗಿದ್ದವನು, ಅವನು ಕಟ್ಟಿಸ್ದ ಅಂತ ನೀವು ಹೇಳ್ತಿರಲ್ಲ, ಅಂದರೆ ಹಿಂದಿನ ದೇವಾಲಯವನ್ನು ಒಡೆದು ಹಾಕಿದ ಅಂತ ಹೇಳ್ತಿರಲ್ಲ, ಅದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ? ಯಾಕಂದರೆ ಯಾರೂ ನೋಡಿಲ್ಲ.
ನೀವು ಹೇಳ್ತಾ ಇದ್ದೀರಿ ನೀವು ಅಲ್ಲೊಂದು ಮಂದಿರ ಇತ್ತು, ಅದನ್ನು ಒಡೆದು ಮೀರ್ ಬಾಕಿ ಅದನ್ನು ನಿರ್ಮಿಸ್ದ ಅಂತ ನೀವು ಹೇಳ್ತಾ ಇದ್ದೀರಿ ಹಿಂದೂಗಳು. ಆದರೆ ಮುಸಲ್ಮಾನರು ಸಲ್ಲಿಸಿರುವಂತಹ ಅರ್ಜಿಯ ಪ್ರಕಾರ ಅದು ಖಾಲಿ ಜಾಗವಾಗಿತ್ತು, ಅಲ್ಲಿ ಒಂದು ಮಸೀದಿಯನ್ನು ಅವರು ನಿರ್ಮಿಸಿದ್ರು ಅಂತ ಅವ್ರು ಕೊಡ್ತಾರೆ. ಹಾಗಿದ್ರೆ ಯಾವುದು ಸಾಕ್ಷಿ? ಏನೋ ಒಂದು ಸಾಕ್ಷಿ ಬೇಕಲ್ಲ, ಏನಿದೆ ಸಾಕ್ಷಿ ಅಂತ ಕೇಳಿದಾಗ ಆ ಎಲ್ಲ ಸಾಕ್ಷಿಗಳನ್ನು ಕೊಟ್ಟಿದ್ದು ಶ್ರೀ Rambhadracharyaರು. ಅವರು ಒಂದು ಸಾಕ್ಷಿಯನ್ನು ಕೊಡ್ತಾರೆ, ಇಲ್ಲ ಇಲ್ಲಿ ಒಂದು ಮಂದಿರ ಇತ್ತು, ಆ ಮಂದಿರವನ್ನು ಹೊಡೆದು ಹಾಕಿದ್ರು, ಅದು ರಾಮ ಮಂದಿರವಾಗಿತ್ತು ಮತ್ತು ಅದು ಒಡೆದಿದ್ದು ಮೀರ್ ಬಾಕಿನೇ ಅನ್ನೋದಕ್ಕೆ ಅವರು ಒಂದು ಸಾಕ್ಷಿಯನ್ನು ಕೊಡ್ತಾರೆ. ಆ ಸಾಕ್ಷಿಯನ್ನು ಅಲಹಾಬಾದ್ ಹೈಕೋರ್ಟ್ನ ಆದೇಶದಲ್ಲಿ ಉಲ್ಲೇಖಿಸಲಾಗಿದೆ. ಸುಪ್ರೀಂ ಕೋರ್ಟ್ ಆದೇಶದಲ್ಲೂ ಕೂಡ ಅದಿರೋದನ್ನು ತಾವು ಗಮನಿಸ್ಬೋದು. ಅಲ್ಲಿ ಅವರೇನು ಹೇಳ್ತಾರೆ ಅಂತಂದರೆ, ಅದೇ ಸಮಯದಲ್ಲಿ ಇದ್ದಂತಹ ತುಳಸಿದಾಸರ ದೋಹಾ ಶತಕವನ್ನು ಉಲ್ಲೇಖ ಮಾಡ್ತಾರೆ. ಅದರಲ್ಲಿ ಎಂಟು ಪದ್ಯಗಳಿದೆ. ಆ ಎಂಟು ಪದ್ಯಗಳಲ್ಲಿ ಹೇಗೆ ಮೀರ್ ಬಾಕಿ ಎನ್ನುವಂತಹ ಮುಘಲ್ ಸಾಮ್ರಾಜ್ಯದ ದೊರೆಯಾಗಿದ್ದ ಬಾಬರ್ನ ಆಡಳಿತಾಧಿಕಾರಿ ಹಿಂದೂಗಳು ಕೇಳಿಕೊಂಡರೂ ಬಿಡದೆ ಆ ಬಾಬರಿ ಮಸೀದಿಯನ್ನು, ಅಂದರೆ ದೇ ಮಂದಿರವನ್ನು ಒಡೆದು ಮಸೀದಿಯನ್ನು ಹೇಗೆ ಕಟ್ಟದ ಅನ್ನೋದನ್ನು ಅದರಲ್ಲಿ ಹೇಳಿದ್ದಾರೆ. ಅದು ಸಮಕಾಲೀನ ದಾಖಲೆ ಅಂತ ಇತಿಹಾಸದಲ್ಲಿ ಪರಿಗಣನೆಯಾಗುತ್ತೆ. ಯಾಕೆ ಅಂತಂದರೆ ರಮಾನಂದ ಅಥವಾ ತುಳಸಿದಾಸ್ ಅವರಿದಾರಲ್ಲ, ರಾಮಚರಿತ ಮಾನಸ ಮತ್ತು ದೋಹಾ ಶತಕವನ್ನು ಬರೆದವರು, ಅವರು ಕೂಡ ಸಮಕಾಲೀನರು, ಅಂದರೆ ಮೀರ್ ಬಾಕಿ ಇದ್ದ ಕಾಲದಲ್ಲೇ ಇದ್ದವರು ಮತ್ತು ಅಕ್ಬರ್ನ ಕಾಲದ ತನಕ ಅವರಿದ್ದರು. ಸೊ ಹಾಗಾಗಿ ಅದು ಸಮಕಾಲೀನ ದಾಖಲೆ. ಅಲ್ಲಿ Rambhadracharyaರು ಕೋಟ್ ಮಾಡ್ತಾರೆ. ಆ ಎಂಟು ಶ್ಲೋಕಗಳಿವೆ. ಆ ದೋಹಾದಲ್ಲಿ ಎಂಬತ್ತೈದನೇ ಪದ್ಯದಿಂದ ಇದೆ. ಇಲ್ಲಿ ನೀವು ನೋಡ್ಬೋದು, ಮಂತ್ರ ಉಪನಿಷದ್ ಬ್ರಾಹ್ಮಣಹು ಬಹು ಪುರಾಣ ಇತಿಹಾಸ ಜವಾನ್ ಜರಾಯೇ ರೋಷ ಬರೀ ಕರಿ ತುಳಸಿ ಪರಿಹಾಸ. ಅಂದರೆ ಅಲ್ಲಿ ಆ ಮಂದಿರದಲ್ಲಿ ವೇದಘೋಷಗಳು, ಉಪನಿಷತ್ತುಗಳು, ಬ್ರಾಹ್ಮಣಗಳ ಪಾರಾಯಣವಾಗ್ತಾ ಇತ್ತು. ಸಿಖಾ ಸೂತ್ರತೆ ಹೀನ ಕರಿ ಬಲತೆ ಹಿಂದೂ ಲೋಗ್ ಬಮರಿ ಭಗಾಯೆ ದೇಶತೆ ತುಳಸಿ ಕಠಿಣ ಕುಜೋಗ. ಆ ಕಾಲದಲ್ಲಿ ಕಠಿಣವಾದ ಪರಿಸ್ಥಿತಿಯನ್ನು ಹಿಂದೂಗಳು ಎದುರಿಸಿದರು ಮತ್ತು ಇದನ್ನು ತುಳಸಿದಾಸ್ ನೋವಿನಿಂದ ನೋಡ್ತಾರೆ ಅಂತ ಹೇಳ್ತಾರೆ. ಬಾಬರ್ ಬರ್ಬರ್ ಇಲ್ಲಿ ಕರೆಕ್ಟಾಗಿ ಉಲ್ಲೇಖ ಮಾಡ್ತಾರೆ ನೋಡಿ. ಬಾಬರ್ ಬರ್ಬರ್ ಆಯಿಕೆ ಕರ ಲಿನ್ಹೆ ಕರವಾಲ ಹನೆ ಪಚಾರಿ ಪಚಾರಿ ಜನ ತುಳಸಿ ಕಾಲ ಕರಾಲ. ಬಾಬರ್ ಬಂದಾಗ ಬರ್ಬರನಾಗಿದ್ದವನಿಂದ ಇಲ್ಲಿ ಕಾಲ ಕೆಟ್ಟಿತ್ತು. ಆ ಡೇಟನ್ನು ಕೂಡ ಹೇಳ್ತಾರೆ, ಇದು ವಿಶೇಷವಾದದ್ದು. ಇದರಲ್ಲಿ ಡೇಟ್ ಕೂಡ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ. ಸಂವತ್ ಸರ್ಬಸು ಬಾನ್ ನಭ ಗ್ರೀಷ್ಮ ಋತು ಅನುಭಾನಿ ತುಳಸಿ ಅವಧಹಿ ಜಹ ಜವನ ಜನರತಕಿಯ ಅನಖಾನಿ. ಇಲ್ಲಿ ಅವನು ಉಲ್ಲೇಖ ಮಾಡ್ತಾರೆ ತುಳಸಿದಾಸ್ ರಾಮಾಯಣದಲ್ಲಿ ಗೋಸ್ವಾಮಿ ತುಳಸಿದಾಸರು ಏನಂತ ಕೇಳಿದ್ರೆ, ಅಲ್ಲಿ ನೋಡಿ ಸಂವತ್ಸರದಲ್ಲಿ ಯಾವತ್ತು ಅಂತ ಕೇಳಿದ್ರೆ ಸಾವಿರದ ಐನೂರ ಇಪ್ಪತ್ತೆಂಟನೇ ಸಾಮಾನ್ಯ ಶಕೆ ಅಂದರೆ ಇವಾಗ ನಾವು ಬಳಸ್ತಾರೆ ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ, ಇಲ್ಲಿ ವಿಕ್ರಮ ಸಂವತ್ಸರವನ್ನು ಕೊಟ್ಟಿದ್ದಾರೆ ಸಾವಿರದ ಐನೂರ ಎಂಬತ್ತೈದು, ಅದು ಕರೆಕ್ಟಾಗಿ ಇವಾಗ ಸಾವಿರದ ಐನೂರ ಇಪ್ಪತ್ತೆಂಟಕ್ಕೆ ಮ್ಯಾಚ್ ಆಗುತ್ತೆ. ಆ ಜಾಗವನ್ನು ಬಾಬರ್ ಬೀಳಿಸ್ದ ಅಂತ ಹೇಳ್ತದೆ. ಮತ್ತು ಈ ದಾಖಲೆಯಲ್ಲಿ ರಾಮ ಜನ್ಮ ಮಹಿ ಮಂದಿರ್ ಹಿ ತೇರಿ ಮಜೀತ್ ಬನಾಯ, ಅಲ್ಲೇ ಕರೆಕ್ಟಾಗಿದೆ ನೋಡಿ. ರಾಮ ಜನ್ಮ ಮಹಿ, ಎಲ್ಲಿ ರಾಮನ ಜನ್ಮವಾಗಿತ್ತೋ ಆ ಮಂದಿರವನ್ನು ಒಡೆದು ಅಲ್ಲಿ ಮಸೀದಿಯನ್ನು ಬನಾಯ. ಇದು ದಾಖಲೆಯನ್ನು ಕೊಟ್ಟರು, ಕೋರ್ಟ್ ಒಪ್ಕೊಳ್ತು. Rambhadracharyaರಿಗೆ ಕಣ್ ಕಾಣೋದಿಲ್ಲ, ಅವರು ಪೇಜನ್ನು ಕರೆಕ್ಟಾಗಿ ಹುಡುಕಿ ಹೇಳೋದಿಲ್ಲ. ಆದರೆ ಅವರು ತಟ್ಟನೆ ಜ್ಞಾಪಿಸ್ಕೊಂಡು ಇದು ದೋಹಾ ಶತಕದಲ್ಲಿ ಎಂಬತ್ತೈದನೇ ಪದ್ಯದಿಂದ ಎಂಟು ಪದ್ಯಗಳು ಅಂದರೆ ಆಲ್ಮೋಸ್ಟ್ ತೊಂಬತ್ಮೂರನೇ ಪದ್ಯದ ತನಕ ಇಷ್ಟು ದಾಖಲೆ ಇದೆ ನೋಡಿ. ಮೀರ್ ಬಾಕಿಯ ಉಲ್ಲೇಖ ಕೂಡ ಬರ್ತದೆ. ಯಾರಿದು ಅಂತ ಕೇಳಿದ್ರೆ ಅಲ್ಲಿ ಮೀರ್ ಬಾಕಿನೂ ಕೂಡ ಬರ್ತದೆ. ಮೀರ್ ಬಾಕಿಯೇ ಅದನ್ನು ಒಡೆದು ಕಟ್ಟಿಸಿದ್ದು ಅನ್ನೋದು ಕೂಡ ಬರುತ್ತೆ ಸಾವಿರದ ಐನೂರ ಇಪ್ಪತ್ತೆಂಟನೇ ಇಸ್ವಿಲಿ. ಅಂದರೆ ಎಷ್ಟು ಪಕ್ಕಾ ದಾಖಲೆಯನ್ನು ಅವ್ರು ಕೊಟ್ಟಾಗ ಕೋರ್ಟ್ ಅವರು ಆಶ್ಚರ್ಯ ಪಡ್ತಾರೆ, ಏನ್ರಿ ಇದು ನಿಮ್ಮ ಅದ್ಭುತವಾದ ಸ್ಮರಣಶಕ್ತಿ, ನಿಮಗೆ ಕಣ್ ಕಾಣಿಸಲ್ಲ ಅಂತೀರಿ, ಎಕ್ಸಾಕ್ಟ್ಲಿ ಕೋಟ್ ಮಾಡ್ತೀರಲ್ಲ ಅಂತಾರೆ. ಅಷ್ಟರೊಳಗೆ ಇನ್ನೊಂದು ಪ್ರಶ್ನೆ ಬರ್ತದೆ. ಈಗ ಮಂದಿರ ಇತ್ತು ಅನ್ನೋದು ಸರಿ, Ram Mandir ಇತ್ತು ಅಂತ ಹೇಳ್ತೀರಾ ನೀವು, ಯಾವ ಮಂದಿರ ಇತ್ತು ಒಂದು. ಎರಡನೇದು, ಅದೇ ಮಂದಿರ ಇತ್ತು, ಮಂದಿರವನ್ನು ಒಡೆದು ಮೀರ್ ಬಾಕಿ ಒಂದು ಮಸೀದಿಯನ್ನು ಕಟ್ಟಿರಬಹುದು, ಆದರೆ ಅದೇ ರಾಮ ಜನ್ಮಭೂಮಿ ಅಂತ ಹೆಂಗೆ ಹೇಳ್ತೀರಿ? ರಾಮ ಜನ್ಮಭೂಮಿನೇ ಅದು ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ ಅಂತ ಕೇಳಿದಾಗ ಶ್ರೀ Rambhadracharyaರು ಎಷ್ಟು ಸಾಕ್ಷಿಗಳನ್ನು ಕೊಡ್ತಾರೆ ಅಂದರೆ, ತುಳಸಿದಾಸ್ ರಾಮಾಯಣ, ರಾಮಾಯಣ, ಯಜುರ್ವೇದ, ಅಥರ್ವಣ ವೇದ ಮತ್ತು ಸ್ಕಾಂದ ಪುರಾಣ ಇಷ್ಟರಲ್ಲೂ ಇರುವಂತಹ ಉದಾಹರಣೆಗಳನ್ನು ಕೊಡ್ತಾರೆ ಅವರು. ಅದರಲ್ಲಿ ಒಂದು ಕಡೆ ಏನಾಗ್ತದೆ, ರಾಮ ಪುಷ್ಪಕ ವಿಮಾನದಲ್ಲಿ ಬರ್ತಾನೆ, ಅಲ್ಲಿ ಅಲ್ಲಿ ತನ್ನೆಲ್ಲ ವಾನರ ಸೇನೆಗೆ ತೋರಿಸ್ತಾನೆ, ನೋಡಿ ಇದು ಕೆಳಗಡೆ ಕಾಣ್ತಾ ಇದೆಯಲ್ಲ, ಇದು Ayodhya. ಈ Ayodhya ಯಲ್ಲಿ ಈ ಜಾಗ ಇದೆಯಲ್ಲ, ಇದು ನಾನು ಹುಟ್ಟಿದ ಜನ್ಮಭೂಮಿ. ಅಲ್ಲಿ ಪದಾನೇ ಹಾಗೇ ಇದೆ, ಜನ್ಮಭೂಮಿ ಇದು. ಇದು ಹೇಗೆ ಕಂಡುಹಿಡಿತೀರಿ ಅಂತ ಕೇಳಿದ್ರೆ, ಇಡೀ ನಗರವೇ ನಂದಲ್ಲ, ನಾನು ಹುಟ್ಟಿದ್ದಿಲ್ಲಿ. ಹೇಗೆ ಹುಟ್ಟಿದೆ ಅಂದರೆ, ಸರಯೂ ನದಿಗೆ ಉತ್ತರ ತೀರದಲ್ಲಿ ಮುನ್ನೂರು ಧನುಸ್ಸಿನಷ್ಟು ದೂರದಲ್ಲಿ, ಆ ಕಾಲದಲ್ಲಿ ಅದನ್ನು ಅಳತೆ ಮಾಡ್ತಾ ಇದ್ದಿದ್ದು ಹಾಗೇನೆ, ಧನುಸ್ಸು, ಮಣ, ಇದೇನು ಕಾ ಕೈಯಲ್ಲಿ ಹಸ್ತ, ಕ್ರೋಶ, ಕೂಗಳತೆ ಅಂತೆಲ್ಲ ಅಳತೆಗಳನ್ನು ಮಾಡ್ತಾಯಿದ್ರು. ಅಲ್ಲಿ ಅಳತೆ ಬರುತ್ತೆ, ಧನುಸ್ಸಿನಷ್ಟು ದೂರದಲ್ಲಿ, ಮುನ್ನೂರು ಧನುಸ್ಸಿನಷ್ಟು ದೂರದಲ್ಲಿ ಸರಯೂ ನದಿಯ ಉತ್ತರ ತೀರದಲ್ಲಿ ನನ್ನ ಜನ್ಮಭೂಮಿ ಅಲ್ಲೇ ಇದೆ ಅಂತ ಹೇಳ್ತಾನಲ್ಲಿ. ಅದನ್ನು ಸಾಕ್ಷಿ ಕೊಡ್ತಾರೆ. ಕೋರ್ಟು ಇದನ್ನು ಅಳೀರಿ ಅಂತ ಹೇಳುತ್ತೆ ಲೆಕ್ಕನ.
ಅಲ್ಲಿ ಅಳೆದಾಗ ಕೂಡ ಕರೆಕ್ಟಾಗಿ ಅಷ್ಟೇ ಜಾಗದಲ್ಲಿ ಜನ್ಮಭೂಮಿ ಬರುತ್ತೆ. ಆಗ ಅಲ್ಲಿದ್ದಂತಹ ಎಲ್ಲರೂ ಕೂಡ Rambhadracharyaರು ಕೊಟ್ಟಂತಹ ಸಾಕ್ಷಿಗಳಿಗೆ ಚಪ್ಪಾಳೆಯನ್ನು ಹೊಡೆದು, ಇಲ್ಲ ನೀವು ಮಹಾತ್ಮರಾಗಿದ್ದೀರಿ ಅಂತ. ಆ ಅದನ್ನು ನಾನು ಹೇಳ್ತಾ ಇರೋದು, ಅದನ್ನು ಯಾರು ಬೇಡ ಅಂತ ಹೇಳ್ತಿದ್ರು ಅವರೂ ಕೂಡ ಇವರ ನಾಲೆಡ್ಜಿಗೆ ಬೆರಗಾಗಿ ನೀವು ಹೇಳ್ತಾ ಇರೋ ಸತ್ಯಸ್ವಾಮಿ ಅಂತ ಹೇಳ್ತಾರೆ. ಅಂತಹ ಒಂದು ಸಾಕ್ಷಿಯನ್ನು ಕೊಟ್ಟಂತಹವರು ನಿಮಗೆ ಗೊತ್ತಿರಲಿ, ಸುಮಾರು ಮುನ್ನೂರ ನಲವತ್ತೊಂದು ಸಾಕ್ಷಿಗಳಲ್ಲಿ ಮುನ್ನೂರ ಮೂವತ್ತೇಳು ಸಾಕ್ಷಿಗಳನ್ನು Rambhadracharyaರು ಕೊಟ್ಟಿದ್ದನ್ನು ಕೋರ್ಟ್ ಅಕ್ಸೆಪ್ಟ್ ಮಾಡಿದೆ. ಅಲಹಾಬಾದ್ ಕೋರ್ಟಲ್ಲಿ ಅದನ್ನು ರೀಪ್ರಿಂಟ್ ಮಾಡಲಾಗಿದೆ ಮತ್ತು ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಅದನ್ನು ಉಲ್ಲೇಖಿಸಲಾಗಿದೆ. ಸೊ ಹಾಗೆ ಈ ಇಡೀ Ram Mandir ದ ಒಂದು ವಿಚಾರ, ಇದು ಹಿಂದೂಗಳದ್ದೇ, ಇದು ರಾಮ ಜನ್ಮಭೂಮಿನೇ, ಇಲ್ಲಿ Ram Mandir ಇತ್ತು ಅನ್ನೋದಕ್ಕೆ Rambhadracharyaರು ಕೊಟ್ಟಂತಹ ಆ ಸಾಕ್ಷಿಗಳು, ಜಗದ್ಗುರು Rambhadracharyaರು ಕೊಟ್ಟಂತಹ ಸಾಕ್ಷಿಗಳು ಅತ್ಯಂತ ಪ್ರಮುಖವಾಗಿದ್ವು ಈ ಕೇಸಲ್ಲಿ ಅನ್ನೋದನ್ನು ನಾವೆಲ್ಲರೂ ಗಮನಿಸ್ಬೋದು. ಶ್ರೀಮತೇ ರಾಮಾನುಜಾಯ ನಮಃ.